My channel. First time ನನ್ನ ಚಾನಲ್ ನೋಡ್ತಾರೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇವತ್ತು ಬಂದ್ಬಿಟ್ಟು ಒಂದು ಸ್ವೀಟ್ ರೆಸಿಪಿ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಮನೆಯಲ್ಲೇ ಜಾಮೂನ್ ಯಾವ ರೀತಿ ಮಾಡ್ಕೊಳ್ಳೋದು ನೋಡೋಣ ಬನ್ನಿ. ಫಸ್ಟ್ಗೆ ನಾನು ಇವಾಗ ಸಂಕ್ರಾಂತಿ ಹಬ್ಬದಲ್ಲೆಲ್ಲ ಗೆಣಸು ಉಳ್ಕೊಂಡ್ಬಿಟ್ಟಿರುತ್ತೆ ಅಂದ್ಕೊಳ್ಳಿ. ಈ ಗೆಣಸಲ್ಲಿ ಇನ್ನೂ ಬೇರೆ ಬೇರೆ ಐಟಮ್ ಎಲ್ಲ ಮಾಡ್ಬೋದು. ಇದರಲ್ಲಿ ನಾನು ಜಾಮೂನ್ ಮಾಡ್ತಾ ಇದ್ದೀನಿ. ಫಸ್ಟ್ಗೆ ಇದರಲ್ಲಿ ಹೂರ್ಣ ಮಾಡಿಕೊಂಡು ಒಬ್ಬಟ್ಟು ಥರನೂ ಮಾಡ್ಬೋದು, ಅದು ಒಂಥರ ಚೆನ್ನಾಗಿರುತ್ತೆ. ಇದರಲ್ಲಿ ನಾನು ಜಾಮೂನ್ ಮಾಡ್ತಾ ಇದ್ದೀನಿ. ನಂದು ಒಂದು ಮೂರು ಗೆಣಸು ಉಳ್ಕೊಂಡಿತ್ತು, ಬೇಯಿಸ್ಬಿಟ್ಟು ಒಂದು ತುರಿಯೋದ್ರಲ್ಲಿ ತುರ್ಕೊಂಡಿದ್ದೀನಿ. ಈ ಥರ ಚಿಕ್ಕದು ಜಾಗ ಬರುತ್ತಲ್ಲ, ಅದರಲ್ಲಿ ತುರ್ಕೊಂಡಿದ್ದೀನಿ. ನೀವು ಬೇಕಾದ್ರೆ ದೊಡ್ಡ ಜಾಲರಲ್ಲಿ ಅದು ತುರ್ಕೋಬೋದು. ಮತ್ತೆ ಅದು ನಾರು ನಾರು ಥರ ಸಿಗಬಾರ್ದು. ಇದು ನೋಡಿ, ಏನು ನಾರು ಥರ ಇಲ್ಲ, ಈ ಥರ ಇರ್ಬೇಕು ಅಷ್ಟೇ. ಇದು ಉಂಡೆ ಮಾಡ್ತೀವಲ್ಲ, ಸಿ ಸೀವ್ರು ಸೀವ್ರು ಥರ ಸಿಗಬಾರ್ದು, ನೈಸಾಗಿ ಮೆತ್ತಗೆ ಈ ಥರ ಆಗಿರ್ಬೇಕು. ಇದಕ್ಕೆ ನಾನು ಒಂದೆರಡು ಸ್ಪೂನು ಮೈದಾ, ಇದು ಹಾಲಿನ ಪೌಡ್ರು ಎರಡು ಪ್ಯಾಕೆಟ್ ತೊಗೊಂಡಿದ್ದೀನಿ. ಇದು ಹತ್ತತ್ತು ರೂಪಾಯಿದು ಎರಡು ಪ್ಯಾಕೆಟ್ ತೊಗೊಂಡಿದ್ದೀನಿ. ಒಂದು ಕಪ್ ಸಕ್ಕರೆ ಪಾಕಕ್ಕೆ ಇದಿಷ್ಟು ತೊಗೊಂಡಿದ್ದೀನಿ. ನೀವು ಬೇಕು ಅಂದರೆ ಕೇಸರಿ ಕಲರ್ ಬೇಕಂದರೆ ಹಾಕೋಬೋದು, ಬೇಕು ಅಂದರೆ. ಇಲ್ಲ ಅಂದರೆ ಏನು ಪರವಾಗಿಲ್ಲ, ನಡೆಯುತ್ತೆ. ಇವಾಗ ಇದಕ್ಕೆ ನೀರು ಹಾಕೋಬಾರ್ದು, ಇದು ಆಲ್ರೆಡಿ ಬೇಯಿಸಿರೋದ್ರಿಂದ ನೀರಿನಂಶ ಇರುತ್ತೆ. ಫಸ್ಟ್ ಇದು ಹಾಕ್ಕೊಂಡು ಕಲಿಸ್ಕೊಂಡು, ಅದು ನೀರು ಬೇಕು ಅಂದರೆ ಆಮೇಲೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಒಂಚೂರು ಹಾಲನ್ನೇ ಹಾಕ್ಕೋಬೋದು. ನಾನು ಎರಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ, ಹಾಲನ್ನು ಮತ್ತು ಮೈದಾ ಹಿಟ್ಟು ಮೈದಾನು ಮಿಕ್ಸ್ ಮಾಡ್ಕೊಂಬಿಟ್ಟು ಇವಾಗ ಇದನ್ನು ಇದಕ್ಕೆ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ನಾನು ಹೇಳ್ದಂಗೆ ಬೇಕು ಅಂದರೆ ನೀವು ಕಲರ್ನ ಹಾಕ್ಕೋಬೋದು, ಕೇಸರಿ ಕಲರ್ನ. ನಾನು ಒಂದು ಚಿಟಿಕೆ ಹಾಕ್ತೀನಿ ಕೇಸರಿ ಕಲರು. ನೋಡಿ ಫ್ರೆಂಡ್ಸ್, ಈ ರೀತಿ ಕಲಿಸ್ಬಿಟ್ಟು ಒಂದು ಐದು ನಿಮಿಷ ಇಡಬೇಕು. ಇಟ್ಬಿಟ್ಟು ಆದಮೇಲೆ ಪಾಕಕ್ಕೆ ಇಟ್ಕೊಂಬಿಡೋಣ. ಪಾಕಕ್ಕೆ ಇಟ್ಬಿಟ್ಟು ಆಮೇಲೆ ಉಂಡೆ ಮಾಡಿಕೊಂಡ್ರೆ ಸಾಕು. ಇದಕ್ಕೆ ಒಂದು ಸಕ್ಕರೆ ಎಷ್ಟು ಹಾಕೊಂಡಿರ್ತೀರ ಅದು ಮುಳುಗುವಷ್ಟು ನೀರು ಹಾಕ್ಕೊಂಡ್ರೆ ಸಾಕು. ನೋಡ್ಕೊಂಡು ಹಾಕ್ಕೊಳ್ಳಿ. ಪಾಕ ಜಾಸ್ತಿ ಬೇಕು ಅಂದ್ರೆ ಹಾಕ್ಕೊಳ್ಳಿ. ಇದಕ್ಕೆಲ್ಲ ಪಾಕ ಜಾಸ್ತಿ ಎಳೆಯಲ್ಲ, ಅದು ಎಷ್ಟು ಎಳ್ಕೊಳ್ಳುತ್ತೆ ಅಷ್ಟೇ, ಇನ್ನೂ ಉಳ್ಕೊಂಬಿಡುತ್ತೆ. ನೋಡ್ಕೊಂಡು ಹಾಕ್ಕೊಳ್ಳಿ. ನಾನು ಆ ಸಕ್ಕರೆ ಮುಳುಗುವಷ್ಟು ಮಾತ್ರ ಹಾಕ್ತಾಯಿದ್ದೀನಿ. ಅದಷ್ಟೇ ಹಾಕ್ಬಿಟ್ಟು ಸಕ್ಕರೆ ಕರಗಿ ಅದು ಚೆನ್ನಾಗಿ ಕುದಿ ಬರಬೇಕು, ಗುಳ್ಳೆಗಳು ಬರುತ್ತಲ್ಲ ಹಂಗಾಗಬೇಕು. ಹಂಗನ್ಬಿಟ್ಟು ಏನು ಪಾಕ ಬರೋಂಗೆ ಏನಿಲ್ಲ, ಚೆನ್ನಾಗಿ ಕರಗಿ ಗುಳ್ಳೆ ಥರ ಬಂದರೆ ಸಾಕು. ಅಷ್ಟು ಪಾಕ ಆದರೆ ಸಾಕು. ಚೆನ್ನಾಗಿ ಕಾಯಿಸ್ಬಿಟ್ಟು ಅದು ಬಿಸಿಲೇ ಸೈಡ್ಗೆ ಇಟ್ಕೋಬೇಕು ಮುಚ್ಚಿ. ಇದನ್ನ ಎಣ್ಣೆಲಿ ಫ್ರೈ ಮಾಡಿದ ತಕ್ಷಣ ಬಿಸಿಗೆ ಹಾಕಬೇಕಾಗುತ್ತೆ. ಅದ್ರ ಮಧ್ಯದಲ್ಲೇ ನಾನು ಉಂಡೆ ಮಾಡಿ ಇಟ್ಕೋತಾ ಇದ್ದೀನಿ. ಅದೇನು ಅಂಟೋದಿಲ್ಲ, ಹಾಲಿನ ಪೌಡ್ರು ಎಲ್ಲ ಹಾಕಿರ್ತೀವಲ್ಲ, ಹಂಗಾಗಿ ಅಂಟೋದಿಲ್ಲ. ನೀಟಾಗಿ ಉಂಡೆಗಳು ರೆಡಿ ಆಗುತ್ತೆ. ಉಂಡೆ ಹಾಕೋ ಮಾಡ್ಕೊಂಡು ಹಾಕೋಬೇಕು. ಇದು ನೀವು ದಪ್ಪ ಆಗಬೇಕು ಅಂದರೆ ಒಂಚೂರು ಸೋಡಾ ಹಾಕ್ಕೊಳ್ಳಿ. ನಾನು ಸೋಡಾ ಹಾಕಿಲ್ಲ, ಹಂಗಾಗಿ ಅದು ದಪ್ಪ ಏನಾಗಲ್ಲ. ಮಾಮೂಲಿ ಎಷ್ಟೆಷ್ಟು ದಪ್ಪ ಮಾಡಿರ್ತೀವಿ ಅಷ್ಟಪ್ಪಕ್ಕೇ ಪಾಕ ಎಳ್ಕೊಂಡು ನೀಟಾಗಿ ಆಗುತ್ತೆ. ನಿಮ್ಗೆ ದಪ್ಪ ಆಗಬೇಕು ಒಂಚೂರು ಸೋಡಾ ಹಾಕಿದ್ರೆ ಉಬ್ಬುತ್ತೆ, ಅದೊಂದು ನೆನ್ಪಿಟ್ಕೊಳ್ಳಿ. ಬೇಕು ಅಂದರೆ ಹಾಕ್ಕೊಳ್ಳಿ, ನಾನು ಸೋಡಾ ಬೇಡ ಅಂದ್ಬಿಟ್ಟು ಹಾಕಿಲ್ಲ. ನಿಮ್ಗೆ ಬೇಕು ಒಂಚೂರು ಉಬ್ಳಿ ಅನ್ನೋದಾದರೆ ಒಂಚೂರು ಸೋಡಾ ಹಾಕ್ಕೊಂಡು ಅಡುಗೆ ಸೋಡಾನ ಮಾಡ್ಕೋಬೋದು. ನೋಡಿ, ಸಕ್ಕರೆ ಎಲ್ಲ ಕರಗಿ ಈ ರೀತಿ ಆಗಿದೆ. ಇವಾಗ ಅದನ್ನು ಚೆನ್ನಾಗಿ ಕ ಇದು ಗುಳ್ಳೆಗಳು ಬರ್ತಾ ಇದೆಯಲ್ಲ, ಅದಕ್ಕೆ ತೆಗೆದು ಸೈಡ್ಗೆ ಇಟ್ಬಿಟ್ಟು ಎಣ್ಣೆ ಇಟ್ಕೋತಾ ಇದ್ದೀನಿ. ಎಣ್ಣೆ ಬಂದ್ಬಿಟ್ಟು ಸ್ವಲ್ಪ ಬಜ್ಜಿ ಕರ್ದಿದ್ದೆ ಅದರಲ್ಲೇ, ಅದನ್ನೇ ಇಟ್ಕೋತಾ ಇದ್ದೀನಿ. ಇವಾಗ ಅದನ್ನೇ ಅಂದರೆ ಉರಿ ಮಾಮೂಲಿ ಜಾಮೂನ್ ಮಾಡ್ತೀವಲ್ಲ ಅದೇ ಥರನೇ, ಜಾಸ್ತಿ ಉರಿ ಇಟ್ಕೋಬಾರ್ದು. ಸಣ್ಣ ಉರಿಲೇ ಇದನ್ನು ಫ್ರೈ ಮಾಡಬೇಕಾಗುತ್ತೆ ಜಾಮೂನು ಉಂಡೆಗಳನ್ನ. ಜಾಸ್ತಿ ಉರಿ ಇಟ್ಬಿಟ್ರೆ ಏನಾಗುತ್ತೆ, ಸೀದೋದಂಗೆ ಆಗ್ಬಿಡುತ್ತೆ. ಅದಕ್ಕೋಸ್ಕರ ಸಣ್ಣ ಉರಿಲೇ ಬೇಯಿಸಿ, ಒಳಗೆಲ್ಲ ಮೇ ಇದಾಗುತ್ತೆ. ಇಲ್ಲಾಂದ್ರೆ ಏನಾಗುತ್ತೆ, ಅದು ಬೇಯಿಸಿದ್ದೀವಿ ಆಲೂಗಡ್ಡೆ ಆದ್ರೂ ಇದ್ರಲ್ಲಿ ಬೆಂದ್ರೇ ಒಂಥರ ಟೇಸ್ಟು, ಅದು ಪಾಕ ಎಳ್ಕೊಂಡ್ಮೇಲೆ ಚೆನ್ನಾಗಿರುತ್ತೆ. ಹಂಗಾಗಿ ಸಣ್ಣ ಸಣ್ಣ ಉಂಡೆಗಳನ್ನ ಮಾಡಿಟ್ಕೊಂಡಿರ್ತೀವಲ್ಲ, ಅದನ್ನ ಅದು ಎಣ್ಣೆ ಎಷ್ಟೇ ಆಗುತ್ತೆ ಅಷ್ಟಕ್ಕೆ ಹಾಕಿ ಸಣ್ಣ ಉರಿಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನೀಟಾಗಿ ಎಲ್ಲ ತಿರುಗಿಸಿ ತಿರುಗಿಸಿ ಒಂಚೂರು ಆ ಕಡೆ ಈ ಕಡೆ ಎಲ್ಲ ಫ್ರೈ ಮಾಡಿಕೊಂಡು ರೆಡಿ ಮಾಡ್ಕೋಬೇಕು. ಆಮೇಲೆ ಬಿಸಿ ಇದ್ದಾಗಲೇ ನಾವು ತೆಗೆದ ತಕ್ಷಣವೇ ಪಾಕಕ್ಕೆ ಹಾಕಬೇಕು. ಆವಾಗಲೇ ಬಿಸಿಲೇ ಸ್ವಲ್ಪ ಪಾಕ ಎಳ್ಕೊಳ್ಳುತ್ತೆ. ಅದನ್ನು ಒಂದು ಅರ್ಧ ಗಂಟೆ ನೆನೆಯಕ್ಕೆ ಬಿಟ್ಬಿಟ್ಟು ಆಮೇಲೆ ಪಾಕ ಎಲ್ಲ ಎಳ್ಕೊಂಡಿರುತ್ತೆ. ಆವಾಗ ತಿನ್ನೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಇಲ್ಲ ಇವತ್ತು ಮಾಡಿಟ್ಬಿಟ್ಟು ನಾಳೆ ತಿಂದರೂ ಇನ್ನೂ ಚೆನ್ನಾಗಿರುತ್ತೆ, ಯಾಕಂದರೆ ಪಾಕ ಎಲ್ಲ ನೆಂದಿರುತ್ತಲ್ವ. ಹಂಗಾಗಿ ಇದೇ ಜಾಮೂನ್ ಅಂತಲ್ಲ, ನೀವು ಮಾಮೂಲಿ ಜಾಮೂನ್ ಮಾಡಿ ಯಾವುದೇ ಜಾಮೂನ್ ಮಾಡಿದ್ರು ಇವತ್ತು ಮಾಡಿಬಿಟ್ಟು ನೀವು ನಾಳೆ ತಿಂದರೆ ಚೆನ್ನಾಗಿ ಪಾಕ ಎಲ್ಲ ಎಳ್ಕೊಂಡಿರುತ್ತೆ, ಚೆನ್ನಾಗಿರುತ್ತೆ ಟೇಸ್ಟು. ಇಲ್ಲೇ ಆವಾಗಲೇ ಅಂದರೆ ಒಂದು ಅರ್ಧ ಗಂಟೆ ಒನ್ ಅವರ್ ಆದರೂ ಬೇಕು. ಇಲ್ಲ ಅಂದರೆ ಅದೇ ಹೇಳ್ದಂಗೆ ನಾಳೆ ತಿಂದರೆ ಇನ್ನೂ ಚೆನ್ನಾಗಿ ಪಾಕ ಎಲ್ಲ ಎಳ್ಕೊಂಡು ಚೆನ್ನಾಗಿರುತ್ತೆ. ಆ ಥರ ಈ ಥರ ಸಿಹಿ ಗೆಣಸು ಉಳ್ಕೊಂಡಾಗ ಟ್ರೈ ಮಾಡಿ ಫ್ರೆಂಡ್ಸ್, ತುಂಬಾ ಚೆನ್ನಾಗಿರುತ್ತೆ. ಜಾಮೂನ್ ಥರನೇ ಮಿದುವಾಗಿ ಚೆನ್ನಾಗೇ ಬರುತ್ತೆ, ಏನು ಅಷ್ಟು ಇದಾಗೆ ಇರಲ್ಲ, ಜಾಮೂನ್ ಥರನೇ ಇರುತ್ತೆ. ನಾವು ಹಾಲು ಪೌಡ್ರು ಮೈದಾ ಎಲ್ಲ ಹಾಕಿರೋದ್ರಿಂದ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ ನೋಡಿ. ಈ ಥರ ಕಲರ್ ಬಂದಮೇಲೆ ಡೈರೆಕ್ಟಾಗಿ ಇದನ್ನು ನಾನು ಪಾಕಕ್ಕೆ ಹಾಕ್ತೀನಿ. ನಾನು ಹೇಳ್ದಂಗೆ ಇಷ್ಟು ಕಲರ್ ಬಂದರೆ ಸಾಕು. ಇದನ್ನು ಇವಾಗ ಪಾಕಕ್ಕೆ ಹಾಕೊಳ್ಳೋಣ. ಆ ಬಿಸಿ ಬಿಸಿ ಇರೋ ಪಾಕಕ್ಕೆ ಹಾಕ್ಬಿಟ್ರೆ ನಾನು ಹೇಳ್ದಂಗೆ ಒಂದು ಹತ್ತು ನಿಮಿಷ ಒಂದು ಅರ್ಧ ಗಂಟೆ ಬಿಟ್ಟರೆ ನೆನೆಯುತ್ತೆ, ತಿನ್ನೋಕ್ಕೆ ಸರಿ ರೆಡಿ ಆಗುತ್ತೆ. ಇಲ್ಲ ಅಂದರೆ ನೀವು ನಾನು ಹೇಳ್ದಂಗೆ ಇವತ್ತಿಟ್ಟು ನಾಳೆ ತಿಂದ್ರೂ ಇನ್ನೂ ಚೆನ್ನಾಗಿರುತ್ತೆ. ಅದು ಚೆನ್ನಾಗಿ ಪಾಕ ಎಳ್ಕೊಂಡು ಒಳಗೆಲ್ಲ ಇಳಿದು ಚೆನ್ನಾಗಿರುತ್ತೆ. ಈ ಥರ ಮಾಡ್ಕೋಬೇಕು, ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಅಕಸ್ಮಾತ್ ಯಾವಾಗಲಾದರೂ ಗೆಣಸು ತಗೊಂಡಿರ್ತೀರ, ಉಳ್ಕೊಂಡಿರುತ್ತೆ ಅಂದಾಗ ಈ ಥರ ಮಾಡ್ಕೊಳ್ಳಿ. ನಾನು ಇನ್ನೊಂದು ಸಲ ಹಾಕ್ತಾಯಿದ್ದೀನಿ. ನಾನು ಹಂಗೆ ಇವಾಗ ಮೊನ್ನೆ ಗೆಣಸು ತಗೊಂಡಿದ್ದೆ ಸಂಕ್ರಾಂತಿ ಹಬ್ಬಕ್ಕೆ, ಅದು ಉಳ್ಕೊಂಡಿರೋದ್ರಿಂದ ಈ ರೀತಿ ಮಾಡಿದೆ. ಸುಮ್ಮನೆ ಗೆಣಸು ತಿಂದೇನೆ ಹಂಗಂಗೆ ತ ಒಣಗಿಸಿ ಒಣಗಿಸಿ ಬಿಸಾಕೇ ಬಿಡ್ತಾರೆ, ತಿನ್ನೋದೇ ಇಲ್ಲ. ಹಂಗಾಗಿ ಹಂಗೂ ನಾನು ಅರ್ಧ ಕೆ ಜಿನೇ ತೊಗೊಂಡಿದ್ದು, ಅದರಲ್ಲೂ ಮೂರು ಗೆಣಸು ಉಳ್ಕೊಂಡಿತ್ತು. ಅದನ್ನು ಈ ರೀತಿ ಜಾಮೂನ್ ಥರ ಮಾಡಿ ಖಾಲಿ ಮಾಡಿದ್ದೀವಿ. ಖಾಲಿ ಆಗೋಗಿದೆ ಅದು ಆಲ್ರೆಡಿ. ನಾನು ವಾಯ್ಸ್ ಕೊಡೋ ಅಷ್ಟರಲ್ಲೇ ಅದು ಖಾಲಿನೇ ಆಗೋಗಿದೆ. ಟ್ರೈ ಮಾಡಿ ಫ್ರೆಂಡ್ಸ್, ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. Thank you for watching friends.